ನನ್ನ ಗಮನಕ್ಕೆ ಎಲ್ಲಿ ಹೋಗಿದ್ದಾರೆ ಯಾವಾಗ ಹೋದ್ರು ಏನೂ ಗೊತ್ತಿಲ್ಲ ನಾನು ಎರಡು ಪಕ್ಷಗಳ ಅಭ್ಯರ್ಥಿಗಳನ್ನ ಕೆಲಸ ದೃಷ್ಟಿನಲ್ಲಿ ನನ್ನ ಗಮನ ಅಲ್ಲಿ ಕಂಡಿದ್ದೇನೆ ಇದ್ರ ಮಧ್ಯದಲ್ಲಿ ನಿಮ್ಮ ಟಿವಿಗಳಲ್ಲಿ ಬರ್ತಕ್ಕಂಥ ಮಾಹಿತಿಗಳನ್ನ ಸಂಗ್ರಹಿಸ್ತೇನೆ ಮೈತ್ರಿ ಮೇಲೆ ಬೇರೆ ಯಾರು ಸಂಪರ್ಕದಲ್ಲೇ ನೋಡಿ ನನ್ನ ಮುಂದೆ ಯಾವುದೇ ರೀತಿ ಸಂಪರ್ಕ ಇಲ್ಲ ಅವ್ರು ಯಾರು ಸಂಪರ್ಕ ಅಂತ ನನ್ನ ಹತ್ರ ಮಾಹಿತಿ ನನ್ನ ಹತ್ರ ಯಾವ ಮಾಹಿತಿ ಇದೆ ಇಲ್ಲ ಮೈತ್ರಿ ಬಗ್ಗೆ ಮೈತ್ರಿ ಬಗ್ಗೆ ಕೇಂದ್ರ ಈಗ ಈ ಒಂದು ಪ್ರಕರಣದಲ್ಲಿ ಅವ್ರದ್ದು ರಾಷ್ಟ್ರೀಯ ಪಕ್ಷ ಅವ್ರ ಪಕ್ಷದಲ್ಲಿ ಏನ್ ತೀರ್ಮಾನ ಮಾಡ್ತಾರೆ ಅದನ್ನು ಅವರಿಗೆ ಸೇರಿ ನಾನು ಅದ್ರ ಬಗ್ಗೆ ಇದು ಮುಂದುವರಿಯಿತೋ ಮುಂದುವರಿಯಲು ಅಂತಕ್ಕಂಥ ಚಿಂತನೆ ನನ್ನ ವಿಚಾರ ಅದರ ಆಸಕ್ತಿ ನನ್ನ ಮುಂದೆ ಇರ್ತಕ್ಕಂಥದ್ದು ಇಂಥ ಒಂದು ಪ್ರಕರಣ ನಮ್ಮ ರಾಜ್ಯದಲ್ಲಿ ನಡೆದಿರತಕ್ಕಂಥದ್ದು ಏನಿದೆ ನಾವೆಲ್ಲರೂ ತಲೆ ತಗ್ಗಿಸ್ತಕ್ಕಂಥ ವಿಚಾರ ಇದಕ್ಕೆ ಸತ್ಯಾಂಶ ಹೊರಗೆ ಬಂದು ಯಾರು ತಪ್ಪು ಕರ್ತಿದ್ರು ಅದಕ್ಕೆ ಒಂದು ಅಂತಿಮವಾದಂಥ ತಾರ್ಕಿಕವಾದಂಥ ಒಂದು ಶಿಕ್ಷೆಗಳಾಗಬೇಕು ಅದು ನನ್ನ ಮುಂದಿರತಕ್ಕಂಥದ್ದು ಮೈತ್ರಿ ಮುಂದುವರಿಯುತ್ತೋ ಮುಂದುವರಿಯಲು ಮತದಾನ ನಡೀತಾ ಇದೆ ಈ ಮತದಾನದ ನಂತರ ಏನೀಗ ನಾಮಿನೇಷನ್ಗಳ ಕೋಶ ಹದಿನಾರೀಕಿನ ಲಾಸ್ಟ್ ಹದೂರ ಹದಿನಾರನೇ ತಾರೀಕು ಲಾಸ್ಟ್ ಡೇಟ್ ಅದಕ್ಕಿಂತ ಮುಂಚೆ ನಾವು ಮೈತ್ರಿಯನ್ನು ಮುಂದುವರಿಸಬೇಕು ಮುಂದುವರಿಸಬಾರದು ಅಂತಕ್ಕಂಥದ್ದು ನಮ್ಮಲ್ಲೇನು ನಾನು ಈ ಮೈತ್ರಿಯ ಒಪ್ಪಂದ ಬಿ ಜೆ ಪಿ ಜೊತೆ ಏನು ಮಾಡ್ಕೊಂಡಿದ್ದೇವೆ ಅದು ಒಂದು ಲಾಂಗ್ರದ ಹೋಗಬೇಕು ಅಂತಕ್ಕಂಥದ್ದು ನನ್ನ ಒಂದು ತೀರ್ಮಾನದಲ್ಲಿ ಮಾಡ್ಕೊಂಡಿದ್ದೇವೆ ಈ ಪ್ರಕರಣದಿಂದ ಮುಜಗುರ ಆಗುತ್ತೆ ಅಂತ ಹೇಳಿ ಏನಾದರೂ ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು ಅವ್ರಿಗೆ ಸೇರಿ ಇದರಲ್ಲಿ ನನ್ನೇನು ತಕ್ಕರಾಗಿಲ್ಲ ನಮ್ಮದೇನಿಲ್ಲ ನಾನು ಈ ಮೈತ್ರಿ ಮಾಡೋಕ್ಕೆ ಉದ್ದೇಶ ಈ ಮೈತ್ರಿ ಆಗಿದ್ದೇ ಕಾಂಗ್ರೆಸ್ನವರಿಗೆ ನಿದ್ದೆಗೆಟ್ಟಿರೋದು ಕಾಂಗ್ರೆಸ್ ಇಷ್ಟೆಲ್ಲ ಈ ಕುತಂತ್ರ ನಡ್ಕೊಂಡು ಕೂತಿರೋದು ಆ ಮೈತ್ರಿ ಆದ ನಂತರ ಅವರ ಒಂದು ವೇಗ ಇತ್ತಲ್ಲ ಸ್ಪೀಡು ಆ ಗ್ಯಾರಂಟಿ ಸ್ಕೀಮು ಅವೆಲ್ಲ ಮುಳುಗೋಯ್ತು ಇವತ್ತು ಏನು ಇಪ್ಪತ್ತೋ ಇಪ್ಪತ್ತೈದು ಅಂತ ಲೆಕ್ಕಾಚಾರ ಮಾಡಿದ್ರು ಮೈತ್ರಿಯ ಒಂದು ಸಂಬಂಧಗಳು ಪ್ರಾರಂಭ ಮೇಲೆ ಕಾಂಗ್ರೆಸ್ ನಾಯಕರು ನಿದ್ದೆಗೆಟ್ಟರು ಅಭ್ಯರ್ಥಿಗಳನ್ನು ಅವ್ರು ಆಯ್ಕೆ ಮಾಡೋದಕ್ಕೆ ಎಷ್ಟು ದುಸ್ಸಾಹ ಸಪೋರ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತು ಈ ಮೈತ್ರಿಯಿಂದ ಅವರ ಒಂದು ಬೆಳವಣಿಗೆಗಳು ಮತ್ತೆ ನಾ ಒಂದು ಟೀಮು ನಾವು ವಕೀಲರು ನಾಯಕರು ವಕೀಲರು ನನ್ನಿಂದ ಬಂದಾಯಿತು ವಕೀಲರನ್ನೆಲ್ಲ ಜೋಬಲ್ಲಿ ಇಟ್ಕೊಂಡಿದ್ದಾರೆ ಈ ರೀತಿಯ ಒಂದು ಸೃಷ್ಟಿ ಮಾಡ್ಕೊಂಡಿದ್ದರು ಅವರು ಒಂದು ಕಡೆ ಪೆಟ್ಟು ಬಿದ್ದರು ಚುನಾವಣಾ ಫಲಿತಾಂಶ ಏನು ಅನ್ನೋದು ಅವ್ರಿಗೆ ಗೊತ್ತಾಗಿದೆ ಈ ಚುನಾವಣಾ ಫಲಿತಾಂಶದಿಂದ ಅವರ ಮುಂದಿನ ಭವಿಷ್ಯಗಳು ಏನಾಗುತ್ತೆ ಅನ್ನೋದು ಗೊತ್ತಾಗಿದೆ ಅದಿ ಪಾಪ ಅವರಲ್ಲಿ ಈ ತಳವಳ ಶುರುವಾಗಿದೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ